ನೋಡ್ತಾ ಇರ್ತೇನೆ ಸರ್ ನಿಮ್ಮದು ರೆಗ್ಯುಲರ್ ಪೋಸ್ಟಿಂಗ್ಸ್.
ಹ್ಞೂ ಹ್ಞೂ ಹ್ಞೂ
ಇವನ್ ಪ್ರೀತಮ್, ಡಾಕ್ಟರ್ ಪ್ರೀತಮ್ ಅವ್ರದ್ದು.
ಬರ್ತೀನಿ ಅಂದ್ರಪ್ಪ ಪ್ರೀತಮ್ ಡಾಕ್ಟ್ರ್, ಯಾವಾಗ ಬರ್ತಾರೋ ಗೊತ್ತಿಲ್ಲ. ಅವ್ರದ್ದು ಇನ್ನೊಂದು ಪುಸ್ತಕಕ್ಕೆ ನಂದು ಇಂಟರ್ವ್ಯೂ ಅವ್ರು ಮಾಡ್ಬೇಕಂತೆ. <laughs> ಅದು ವಿಶೇಷ ಅಂತ ಹೇಳಿದರೆ
ನೇಮ್ ಕೇಳ್ತಾ ಇದ್ದೀನಿ.
ವೀರಭದ್ರ ಅವರೇ ನೀವು ಮೂಗುಡ್ತಿ ಊರು ನಿಮ್ಮದು?
ಸರ್ ನಮಸ್ತೆ. ಹೌದು ಸರ್, ಹೌದು.
ಹೊಸನಗರ ತಾಲೂಕು ಅಲ್ವಾ ಅದು?
ಹೌದು ಸರ್, ಹೌದು, ಹೊಸನಗರ.
ಹೊಸನಗರ ತಾಲೂಕು. ತಾವು ಓದಿದ್ದೇನು ವೀರಭದ್ರವರೇ?
ನಾನು ಡಿಪ್ಲೊಮಾ ಇನ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್, ಅದಾದಮೇಲೆ Bachelor of Science and Technology ಅಂತ ಹೇಳಿ ರಾಜಸ್ಥಾನ್ ಬಿಟ್ಸ್ ಪಿಲಾನಿಯಲ್ಲಿ ಮಾಡಿದ್ದು.
ಹಾಂ.
ಅದಾದಮೇಲೆ ಅರೌಂಡ್ 15 ಇಯರ್ಸ್ ನಾನು ಆಟೋಮೋಟಿವ್ ಇಂಡಸ್ಟ್ರೀಸಲ್ಲಿ ವರ್ಕ್ ಮಾಡಿದ್ದೀನಿ.
ಹ್ಞೂ
ಶಿವಮೊಗ್ಗ, ಬ್ಯಾಂಗ್ಳೂರು, ಚೆನ್ನೈ ಮತ್ತು ಕೊಯಮತ್ತೂರೆಲ್ಲ.
ಹ್ಞೂ
ಅದಾದಮೇಲೆ ಡ್ಯೂ ಟು ಫ್ಯಾಮಿಲಿ ಸರ್ಕಮ್ಸ್ಟಾನ್ಸಸ್ ಊರಿಗೆ ಬರಬೇಕಾಯ್ತು ನಮ್ಮ ತಂದೆಯವರ ಆರೋಗ್ಯಕ್ಕೆ.
ಸ್ವಂತ ಊರೇ ನಿಮ್ಮದು ಅದೇನಾ?
ರಿಪ್ಪನ್ಪೇಟೆ ಹತ್ರ ಮುಗುಡ್ತಿ.
ಅದೇ ಸ್ವಂತ ಊರಾ?
ಹೌದು ಹೌದು.
ಅಲ್ಲಿ ಜಮೀನು ಕೃಷಿ ಎಲ್ಲ ಇದೆಯಾ?
ಎಲ್ಲ ಇದೆ, ಎಲ್ಲ ಇದೆ.
ಏನು ಮಾಡ್ತಿದ್ದೀರಿ?
ಒಂದು ಅಡಿಕೆ ತೋಟ ಇದೆ, ಪ್ಲಸ್ ಜಮೀನು ಆ ಥರ.
ನೀವು ಎಷ್ಟು ಜನ ಅಣ್ಣ ತಮ್ಮಂದಿರು?
ಇಬ್ಬರು ಅಣ್ಣ ತಮ್ಮಂದಿರು, ಒಬ್ಬರು ಅಕ್ಕ.
ಹ್ಞೂ ಹ್ಞೂ ನೀವೀಗ ನಿಮ್ಮದೊಂದು ಹೊಸ ಪ್ರಾಡಕ್ಟ್ ನಾನು ನೋಡ್ತಾ ಇದ್ದೀನಿ ಈಗ, ಅಲ್ವಾ?
ಹಾಂ ಸರ್, ಹೌದು ಸರ್, ಹೌದು.
ಅದನ್ನು ನಾನು ಬಳಸಿನೂ ನೋಡಿದ್ದೀನಿ, ನಂಗೆ ಖುಷಿಯಾಗಿದೆ.
ಹಾಂ ಸರ್, ಹಾಂ ಸರ್. ಓಕೆ.
ಇಟ್ಕೊಳ್ಳಿ. ಇದನ್ನು ಡ್ರೈ ಫ್ರೂಟ್ಸ್ ಅಂತ ಮಾಡಿದ್ದೀರಿ. ಅದು ಶಶೀಸ್.
ಡ್ರೈ ಫ್ರೂಟ್ಸ್, ಹೌದು ಸರ್.
ಶಶೀಸ್ ಅಂದ್ರೆ ಯಾರು?
ಅದು ನಮ್ಮ ತಾಯಿಯವರು ಸರ್.
ತಾಯಿ ಹೆಸರು ಇಟ್ಟಿದ್ದೀರಿ.
ಹೌದು ಹೌದು, ಅವರದ್ದೇ ರೆಸಿಪಿ ಆಗಿರೋದ್ರಿಂದ ಅರೌಂಡ್ 50 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ಇದರಲ್ಲಿ.
ಹಾಂ, ಇದು ನಿಮ್ಮ ತಾಯಿ ರೆಸಿಪಿನ ಇದು?
ಹೌದು ಸರ್, ಹೌದು.
ಇದು ಯಾವುದಕ್ಕೋಸ್ಕರ ಮಾಡ್ತಿದ್ರು ಅವ್ರು ಮೊದಲೇ?
ಇದು ಮೊದಲು ಬಾಣಂತಿಯರಿಗೆ ಕೊಡೋಕ್ಕೆ ಅಂತ ಮಾಡ್ತಾಯಿದ್ರು. ಈ ಸರ್ಜರೀಸ್ ಎಲ್ಲ ಆದಾಗ ಅದು ಹೀಲಿಂಗಿಗಾಗಿ ಮಾಡ್ತಾಯಿದ್ರು.
ಹಾಂ
ಆಮೇಲೆ ಇಮ್ಯುನಿಟಿ ಬೂಸ್ಟರ್ ಇದು.
ಹಾಂ ಇದು ನಿಮ್ಮ ತಾಯಿಯ ರೆಸಿಪಿ ಅದು.
ಹೌದು ಸರ್, ಬಂದಿರೋದು, ಬೆಳ್ಳುಳ್ಳಿಯಾಗಿ ಬಂದಿರೋದು.
ಅದು ಅವ್ರಿಗೆ ನಿಮ್ಮ ಅಜ್ಜಿಯಿಂದ ಬಂದಿದ್ದು. ಹಾಂ, ಇದು ಏನು ವಿಶೇಷ ಇದೆ ಅದರಲ್ಲಿ ಈಗ?
ವಿಶೇಷತೆ ಇದರಲ್ಲಿ ಇಮ್ಯುನಿಟಿ ಒಂದು ಇಂಪ್ರೂವ್ ಆಗುತ್ತೆ.
ಎಲ್ಲ ಕರೆಕ್ಟ್, ಅದು ಸರಿ. ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್?
ಹಾಂ ಸರ್. ಇದರಲ್ಲಿ ಉತ್ತುತ್ತೆ ಇದೆ, ಒಣದ್ರಾಕ್ಷಿ ಇದೆ, ಬಾದಾಮಿ ಇದೆ, ಆಮೇಲೆ ಕಲ್ಲು ಸಕ್ಕರೆ, ಆಮೇಲೆ ಬ್ಲ್ಯಾಕ್ ಪೆಪ್ಪರ್, ಈ ಕಾಳುಮೆಣಸು, ಜೇಷ್ಮಾಲ, ಅದು ಆ ಕಾಂಬಿನೇಷನ್.
ಹ್ಞೂ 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 ಬೆಲ್ಲನೂ ಇದೆ ಅಂತ ಹೇಳ್ದಂಗೆ.
ಹೌದು, ಜೋನಿ ಬೆಲ್ಲ ಇದೆ, ಆರ್ಗ್ಯಾನಿಕ್ ಬೆಲ್ಲ.
ಹಾಂ, ಅದು ನೀವೇ ಬೆಳೆದಿರೋದಾ?
ಹೌದು ಸರ್, ನಾವೇ ಬೆಳೆದಿರೋದು.
ಹಾಂ ಹಾಂ, ನೀವು ಮನೇಲಿ ಬೆಳೆದಿರೋ ಬೆಲ್ಲನೇ ಇದಕ್ಕೆ ಯೂಸ್ ಮಾಡ್ತಾ ಇದ್ದೀರಾ?
ಹೌದು ಸರ್, ಹೌದು ಹೌದು.
ಹ್ಞೂ ಹ್ಞೂ ಇದು ಈಗ ನಿಮಗೆ ಸ್ಟಾರ್ಟ್ ಮಾಡಿ ಎಷ್ಟು ಟೈಮ್ ಆಯ್ತು ಈಗ?
2 ತಿಂಗಳಾಗಿದೆ. ಬ್ಯಾಂಗ್ಳೂರು ಏರಿಯಾದಲ್ಲಿ ಕೊಡ್ತಾ ಇದ್ದೀವಿ. ಪಾಸಿಟಿವ್ ರೆಸ್ಪಾನ್ಸ್ ಇದೆ ಆ್ಯಂಡ್ ರೀ ಆರ್ಡರ್ಸ್ ಬರ್ತಾ ಇದೆ. ಆ್ಯಂಡ್ ಯಾರೂ ಟೇಸ್ಟ್ ಮಾಡಿದವರು ಇಲ್ಲಿವರೆಗೂ ನೆಗೆಟಿವ್ ಫೀಡ್ಬ್ಯಾಕ್ ಕೊಟ್ಟಿಲ್ಲ.
ಹಾಂ ಹಾಂ ಹಾಂ,
And with all the legal requirements ಮಾಡಿದ್ದೀವಿ ಇದನ್ನು, ಇನ್ಕ್ಲೂಡಿಂಗ್ the packing ಇರ್ಬೋದು.
ಹೌದು. ಹ್ಞೂ
ಪ್ಯಾಕಿಂಗಲ್ಲೆಲ್ಲ ಕಾಂಪ್ರಮೈಸ್ ಆಗೇ ಇಲ್ಲ, ಇನ್ಕ್ಲೂಡಿಂಗ್ ಫಾಯಿಲ್ ಸೀಲಿಂಗ್ ಮಾಡಿ.
ಹ್ಞೂ
ಆ್ಯಂಡ್ ನಾವು ಇದನ್ನು ಡೆವಲಪ್ ಮಾಡುವಾಗ ಆಲ್ಮೋಸ್ಟ್ 6 ಮಂತ್ಸ್ ತಗೊಂಡಿದ್ದೀವಿ ಸರ್ ಇದನ್ನು.
ಹ್ಞೂ ಹ್ಞೂ
ಈಗ ಯಾವುದೋ ಒಂದು ಪ್ರಾಡಕ್ಟನ್ನು ನಾವು ಮಾರ್ಕೆಟಿಗೆ ಬಿಡುವಾಗ ಅದ್ರ ಸೆಲ್ಫ್ ಲೈಫ್ ಎಲ್ಲ ಫಿಕ್ಸ್ ಮಾಡುವಾಗ ಮಿನಿಮಮ್ ಆ ಸೆಲ್ಫ್ ಲೈಫ್ ಫಿಕ್ಸ್ ಮಾಡೋ ಟೈಮ್ ನಮಗೆ ಅದ್ರದ್ದು ಇದು ಬೇಕು, R&D ಮಾಡಬೇಕಾಗತ್ತೆ ನಾವು.
ಹ್ಞೂ ಹ್ಞೂ ಇದಕ್ಕೆ ಶೆಲ್ಫ್ ಲೈಫ್ ಎಷ್ಟಿದೆ?
ಮಾಡಿಟ್ಟು 6 ತಿಂಗಳು 6 ಮಂತ್ಸ್ ಇದೆ ಸರ್.
ಅಷ್ಟೇನಾ?
ಇಲ್ಲ, ಜಾಸ್ತಿ ಇದೆ ಆ್ಯಕ್ಚುಲಿ. 2 ಇಯರ್ಸ್ವರೆಗೂ ಯೂಸ್ ಮಾಡ್ತಾರೆ. ಬಟ್ ನಾವು to start with lesser time, ಆಮೇಲೆ ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿ ಮಾಡೋಣ.
ಈಗ ನೀವು ನಿಮ್ಮ ಈ ಜರ್ನಿ ಸ್ಟಾರ್ಟ್ ಮಾಡಿ 2 ತಿಂಗಳಾಯಿತು.
ಹೌದು ಸರ್.
2 ತಿಂಗಳಲ್ಲಿ ನಿಮ್ಗೆ ಒಳ್ಳೆಯ ರಿವ್ಯೂಸ್ ಬಂದಿದೆ.
ಬಂದಿದೆ ಸರ್, ಬಂದಿದೆ.
ಸೇಲ್ಸ್ ಹೆಂಗಿದೆ?
ಅರೌಂಡ್ 600 ಪೀಸ್. ನಾವು ವಾಲ್ಯೂಮನ್ನು ಫೋಕಸ್ ಮಾಡಿಲ್ಲ. ಫಸ್ಟ್ ಕಸ್ಟಮರಿಗೆ ರೀಚ್ ಆಗಬೇಕು ಅನ್ನೋದು ಉದ್ದೇಶ ಆಗಿತ್ತು ನಮಗೆ.
ಹಾಂ ಹಾಂ ಹಾಂ
ಈಗ ವರ್ಡ್ ಆಫ್ ಮೌತಲ್ಲೇ ಜನಗಳಿಗೆ ರೀಚ್ ಆಗ್ಬೇಕು ಬಿಟ್ರೆ, ನಾವು ಈಗ ಯಾವುದೋ ಪ್ರಮೋಷನಲ್ ಆಗಿ ಇದನ್ನು ಕೊಟ್ಟು ಮಾಡೋದಕ್ಕಿಂತ ಹೆಚ್ಚಾಗಿ ಒಬ್ರು ಜನರ ಬಾಯಿಗೆ ಬಿದ್ದಾಗ ಅದು ಈಸಿಯಾಗಿ ಬೇಗ ರೀಚ್ ಆಗುತ್ತೆ.
ಹ್ಞೂ ಹೌದು, ಅದು ಸರಿ ಸರಿ. ಹಾಂ,
ಆ್ಯಂಡ್
ನಾನು ಬೆಂಗಳೂರಿನ ಮಂಗಳೂರು ಸ್ಟೋರ್ಗಳಲ್ಲಿ ಇದನ್ನು ನೋಡಿದ್ದೆ ಅಲ್ವಾ?
ಹಾಂ ಸರ್, ಹಾಂ ಸರ್, ಕೊಟ್ಟಿದ್ದೀವಿ ಸರ್ ಮ್ಯಾಂಗ್ಳೂರ್ ಸ್ಟೋರ್ಸಲ್ಲಿ.
ಹೌದಾ? ಎಲ್ಲ ಮಂಗಳೂರು ಸ್ಟೋರ್ಗಳು ಇದೆಯಾ ನಿಮ್ಮದಲ್ಲಿ
ಹೌದು, ಹೆಚ್ಚಿನ ಮ್ಯಾಂಗ್ಳೂರ್ ಸ್ಟೋರ್ಸಲ್ಲಿ 9 ಔಟ್ಲೆಟ್ಗಳಿಗೆ ಕೊಟ್ಟಿದ್ದೀವಿ.
ಬೆಂಗಳೂರಿನಲ್ಲಿ?
ಹೌದು.
ನಾನು ಅಲ್ಲೇ ನೋಡಿದ್ದಿದ್ದನ್ನು.
ಹಾಂ ಸರ್.
ಹಾಂ, ಭಾಳ ಸಂತೋಷ ಆಯಿತು ವೀರಭದ್ರವರೇ.
Thank you so much sir.
ನಮ್ಮ ಮಲೆನಾಡಿನ ಒಬ್ಬರು ಎಂಟರ್ಪ್ರಿನರು ಈ ಒಂದು ಇಂಡಸ್ಟ್ರಿಗೆ ಬರ್ತಾ ಇದ್ದೀರಾ.
ಹಾಂ ಸರ್,
ಇದು ಯಶಸ್ವಿ ಆಗಲಿ.
ಧನ್ಯವಾದ.
ಕ್ವಾಲಿಟಿ ಚೆನ್ನಾಗಿ ಮೇಂಟೈನ್ ಮಾಡಬೇಕು, ಹೈಜೆನಿಕ್ಕಾಗಿ ಮೇಂಟೈನ್ ಮಾಡಿ, ಅದನ್ನು ಪ್ರೊಡಕ್ಷನ್ ಚೆನ್ನಾಗಿ ಮಾಡಿ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಾಡಕ್ಟ್ಗಳನ್ನು ಆ್ಯಡ್ ಮಾಡಿ ಅಂತ ನಿಮಗೆ ಹಾರೈಕೆ ಮಾಡ್ತೀನಿ.
ಹಾಂ ಸರ್. ಹಾಂ ಸರ್. ಖಂಡಿತವಾಗೂ ನಾವು ಯಾವತ್ತೂ ನಿಮ್ಮ FBನಲ್ಲಿ ನಿಮ್ಮನ್ನು ಫಾಲೋ ಮಾಡ್ತಾ ಇರ್ತೀವಿ. ನಿಮ್ಮ ರಿವ್ಯೂಗಳನ್ನು ನೋಡಿ ನಾವು ಅದೇ ಉದ್ದೇಶಕ್ಕಾಗಿ ನಿಮ್ಮ ಹತ್ರ ಬಂದು ಈ ಪ್ರಾಡಕ್ಟನ್ನು ತೋರಿಸಿರೋದು. Thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ.
ಖಂಡಿತ ಖಂಡಿತ. ನಮಸ್ಕಾರ.
ನಮಸ್ತೆ ಸರ್, thank you.